ಪಾರ್ಟಿ ಮಾಡೋದು ಏನಪ್ಪ ಅಮ್ಮ?
ಈಗ ಮಂಜಾಗ ತೊಂಬರಕ್ಕೆ ಹೇಳೇನಿ, ತೊಂಬರಕ್ಕೆ ಹೋಗ್ಯಾನ, ಬಂದ ಬಿಟ್ಟು ತಗೋ. ಈಗ ಅವನು ನಾನು ಹೋಗ್ತೀವಿ. ನಿಮ್ದೇನಾತ?
ಯಪ್ಪ, ಬೆಳಗ್ಗಿಂದ್ರ ಯಾಕ ಹೊಟ್ಟಿ ಮುಳು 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 ಅನ್ನಕತ್ತಿ ಮರ, ಮುಳು ಸುತ್ತಂಗ ಆಗತೈತಿ.
ಹಾಗಾದ್ರೆ ನೀನು ಶಿವಲಿಂಗ ಕೂಡಿ ಬರ್ರಿ.
ಬರ್ರಿ, ನಾ ಮಟನ್ ತೊಗೊಂಬನ್ನಿ.
ಬಾ, ಹೋಗೋಣ ಬಾ.
ಹ್ಞೂ, ಮತ್ತೆ ಇಲ್ಲೇ ಕುಂದ್ರದಾತನ ಈಗ.
ಬಾ ಮಂಜು, ಕುಂದ್ರ ಬಾರು.
ಕುಂದಿರ್ತಾನ.
Mutton ತಂದ್ಯಾ?
ಒಬ್ಬೊಬ್ರಿಗೆ ಮುನ್ನೂರು ಮುನ್ನೂರು ರೂಪಾಯಿ.
ಏ, ಪಾರ್ಟಿ ಮಾಡಕ್ ಹೋಗೋಣಪ್ಪ ಈಗ.
ಹ್ಞೂ.
ಹಾಂ, ಪಾರ್ಟಿ ಮಾಡಕ್.
ನನ್ಗೆ ಯಾಕ
ಏ ಬಡಗೊಡ್ರಿ ಹೋರಿ, ಇಲ್ಲೇ ಇಲ್ಲೇ ಕುಂತ್ರಲ್ಲ.
ತಡಿ ಬೇ, ಹೊಕ್ಕಿವಿ. ಬೆಳಗ್ಲಿಂದ್ರ ಹೊಟ್ಟೆ ಮುಳು ಮುಳು ಅನ್ನಕತ್ತಿ ಮರ ನಂದು.
ಹೇಳಿ ಹೇಳಿ ಏನ?
ನಡ್ರಿ ನಡ್ರಿ ನಡ್ರಿ
ವಾರದಾಗ ಒಮ್ಮೆ ಮಾಡ್ತೇವೆ ಬಿಡ್ಬೇ ಅಮ್ಮ.
ಹೌದ.
ಹೋಗ್ ಬರ್ರಿ.
ನಡ್ರಿ.
ಬರ್ರಿ.
ಹೋರ್ ಹೋರಿ, ಹೇಳಿ ಮೇಲ್ಕ.
ಲೇ, ಮಟನ್ ಮಾಡಾಕ ರೊಕ್ಕ ಕೊಟ್ಟಿನಿ ಇಲ್ಲ ಅವ್ರಿಗೆ?
ಕೊಟ್ಟೇನ್ಪಾ, ಮುನ್ನೂರು ರೂಪಾಯಿ ಹಾಕೇನಿ.
ಮುನ್ನೂರು ರೂಪಾಯ?
ಹಾಂ, ಮುನ್ನೂರು ರೂಪಾಯಿ ಹಾಕೇನ್ಪಾ.
ನಾನು ಮುನ್ನೂರು ರೂಪಾಯಿ ಕೊಟ್ಟನಿ.
ಮತ್ತೆ ತಿಂತೀನಿ.
ಮತ್ ಮಸ್ತ್ ಊಟ ಮಾಡ್ಬೇಕು ನೋಡಲ್ಲಿ ಹೋಗಿ.
ನೀ ಏನ್ ಊಟ ಮಾಡ್ತಿ ಬಿಡು ಮರ್ಯ, ಹೊಟ್ಟೆನ ನುಸಾಕತ್ತೈತಿ ನಂಗ. ಎಲ್ಲಿ ಹೇಲಾಕ ಜನ ಅನ್ನುವತ್ತು ಕಾಣ್ತದಪ್ಪ.
ಹೌದಾ?
ಏ, ತಿನ್ನಂಗ ತಿನ್ಬೇಕಂತ ಮಾಡೀನಿ, ಯಾಕ ಹೇಲಾಕ ಬಂದಂಗಾತ.
ಹಾಂ,
ತಡಿಯಪ್ಪ, ಹೇಲಾಕ ಬಂದೈತಿ. ಒಂದ್ ನಿಮಿಷ ಗಾಡಿ ತರ್ಬೇಕು. ತಡಿ ತಡಿ, ಇಳಿತೇನೆ ಇಳಿತೇನೆ.
ಹಗರ್ ಹಗರ್.
ತಡಿ, ಆಡ ಕುಂತ ಬರ್ತಾನೆ.
ದೌಡ್ ದೌಡ್ ಬಾರ್ಲಿಪ್ಪ, ಮತ್ತೆಲ್ಲ ತಿಂದು ಖಾಲಿ ಮಾಡ್ತಾರ ನೋಡವ್ರು.
A few moments later. A few minutes later.
Raja, ಬಂದಿನ ಇಲ್ಲಿ?
ಬರಾತಂತ ತಡಿಯೋ ಮರ್ಯ, ಒಂದಿಟ್ಟು ಪುರ್ಸತ್ ಹಿಡಿ.
ಅದ್ ಹೆಂಗ್ ಹೋದಿ, ಅದ್ ಹೆಂಗ್ ಬಂದಿ? ನೀರಿಗೆ ನೀರ ಓದಿದ್ದಿಲ್ಲಲ್ಲ, ಹೆಂಗ್ ಮಾಡಿದೆ?
ನೀರ್ ಇದ್ದಿದ್ದಿಲ್ಲ ಮಾವ, ಅಲ್ಲೇ ಅಲ್ಲೇ ಹಾಳಿತ್ತ, ಸುಮ್ಮನೆ ಬರ್ಸ್ಕೊಂಡ್ ಬಂದ ನೋಡ. ಹತ್ಲೆ ಬ್ಯಾಡಿ ಗಾಡಿ ನಾನು.
ಹತ್ತಪ್ಪ, ಮತ್ತ ಅಲ್ಲಿ ಊಟಕ್ಕೆ ಇಲ್ಲಾರಂಗಾಗಿತ್ತು. ಹತ್.
ನಡಿ ಬಡ ನಡಿ, ಮತ್ ಖಾಲಿ ಆಗ್ಬಿಟ್ಟಿಲ್ಲ.
ಹತ್ತನ ಇಲ್ಲ ಈಗ ಅದೇ.
ಎಲ್ಲ ಚೊಕ್ಕ ಆದಂಗ ಆತ್ ನೋಡಪ್ಪ. ತಡಿ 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 ಮಾವ, ತಡಿ, ಗಾಡಿ ತರಬೇಕು. ಒಂದಿಟ್ರ ಜೋರ್ ಬಂದಂಗ ಆಗೈತ್. ತಡಿ ತಡಿ ತಡಿ.
ಆತ್ ತಗೋ, ಇವತ್ತು ಪಾರ್ಟಿ ಮಾಡಿ ತಿನ್ನಂಗಾತ. ಎಲ್ಲ ಅವ್ರ ತಿಂದು ಖಾಲಿ ಮಾಡ್ತಾರ ಅದನ್ನ. ಬಡ ಬಡ ಬಾ, ಮುಗಿಸ್ಕೊಂಡೆ.
ಏ ಮಾವ, ಏನ್ ತಿಂದಾನ ಏನಿಲ್ಲ ಮರ, ಬೆಳಗ್ಗಿಂದ್ರ ಹತ್ತಿ ಬಿಟ್ಟತು ಮಾವ, ಒಟ್ಟ ನಿಲ್ವಲ್ದಾಗೈತಿಪ್ಪ.
ಅಲ್ಲೋ, ನಿನ್ ಈ ನಮೂನಿ ಮಾಡತ್ತಂದ್ರ ಹೋಗಿ ತಿನ್ನೋದು ಯಾವಾಗ ನಾವು? ಬಾ ಈಗಾರ, ಬಡ ಬಡ.
ಏ ಮರ, ಈಗ ಚೊಕ್ಕ ಆತ್ ನಡಿಯಪ್ಪ, ಹೋಗು ನಡಿ. ಚೊಕ್ಕ ಆಗೈತ್ ಬಾಯ್. ಅಲ್ಲಿ ಹೋಗಿ ದಬಾಸಿ ತಿನ್ನ ನೋಡಿ, ಕಂಡ ಕಂಡ.
ಇವನು ಅವನು ಕೇಳವಲ್ದಲ್ಲಿ ಇದೆ.
ಹಾ ಬಂದ್ವಿ ಬಂದ್ವಿ, ಎರಡ ನಿಮಿಷ ಬರ್ತೇವಂತ, ಬರಾತೀವಿ, ದಾರ್ಯಾಗದೇವಿ. ಹಾ ಹಾ ಬಂದ್ವಿ ಬಂದ್ವಿ ಬಂದ್ವಿ.
ತಮ್ಮ ತಮ್ಮ ಫೋನ್ ತಮ್ಮ ಇಲ್ಲಿ.
ಏ ರಾಜ, ಈಗ ಅವ್ರ ಬಡ ಬಡ ಎಲ್ಲಾ ಮಾಡಿ ಊಟಕ್ಕೆ ಕುಂತಾರಂತ.
ಹಾ ಹಾ
ನಿಂದೆಲ್ಲ ಮುಗ್ದತನ ಇಲ್ಲ? ಇನ್ನೊಮ್ಮೆ ಎಲ್ಲಾರ ನಿಂತು ತರ್ಬಿದಿ ತರ್ಬಿಸಿದೆ ಅಂದ್ರೆ ಊಟನೂ ಇಲ್ಲ ಏನಿಲ್ಲ. ನಂದು ಮುನ್ನೂರು ರೂಪಾಯಿ ನೀನ ಹಾಕ್ಬೇಕಾಕತಿ. ಈಗ ಹೇಳಾತನಿ ಪಟ್ನ ಇಲ್ಲ.
ಏ ಎಲ್ಲಿ ಹಾಕ್ಲಿ ಅಮ್ಮ, ಮುಂಜಾನೆಗಿಂದ ಅತ್ತೆ ಬಿಟ್ಟಿರ್ತದ, ಏನ್ ಮಾಡ್ಲಿ?
ಈಗ ಹೊಳ್ಳಿ ಏನ್ರ ತರ್ಬಿದೆ ಅಂದ್ರೆ ಮುನ್ನೂರು ರೂಪಾಯಿ ನೀನ ಕೊಡ್ಬೇಕು. ರಾಜ, ನಾಲ್ಕು ಬರೀ ಆತ, ಹೋಗಿ ಬರಾತ, ಹಳ್ಳರಿ ಆದತಿ, ಹೋಗಿ ತೊಕೊಂಬ.
ಹ್ಮ್ ಹ್ಮ್
ಅಲ್ಲಿ ಎಲ್ಲಾರ್ಗೂ ಗಬ್ಬು ವಾಸನೆ ಇಡ್ಸಿ ಮತ್.
ಏ ಮಾವ, ಯಾಕರ ಅಂದಿ ಒಮ್ಮರ, ಮತ್ತೊಂದ್ಸಲ ಬಂದಂಗ ಆತ್ ನನ್ಗೆ. ತಡಿಪ, ಅರ್ಜೆಂಟ್ ಐತಿ, ಬಡನ ಹೋಗಿ ಬರ್ತಾನ ನಾನ.
ಆತು, ಪಾರ್ಟಿ ಮಾಡಿ ತಿನ್ನಂಗ ಆತ್ ನಾವ. ಬಡ ಬಡ ಬಾ. ಮುಗಿತನ ಇಲ್ಲ ನಿಂದಿನ್ನ?
ಏ ತಡಿ ಮಾವ, ಆತ ಮರ ತಕೊಳಕ ಬಂದ ನಾನು. ನಡಿ ನಡಿ, ಬರ್ತಾನ ನಡಿನಾ.
A few moments later. A few minutes later.
ರಾಜ, ಆತನ ಇಲ್ಲಿಗ ನಂದಂಕಿ ಮುಕ್ಕುಳರಿ ಹೊಟ್ಟೆ ಸತಿ.
ಆಗೈತಿ ಮಾವ. ಹ್ಮ್
ಬಂದರ ಬಾ, ಬಿಟ್ರ ಬಿಡ.
ಹ್ಮ್
ಇನ್ನೊಮ್ಮೆ ತರ ಬಂದ್ರ ನಾ ಎಲ್ಲಿ ತರ್ಬಂಗಿಲ್ಲ.
ಹ್ಮ್ ಹ್ಮ್ ಏ ತಡಿ ಮಾವ, ಎಲ್ಲ ಮುಗಿಸ್ಕೊಂಡ ಬಂದಾನೆ, ನಡಿ ಹೋಗೋಣ.
ಹಂಗಿತ್ತ ಗಾಡಿ ಹತ್ತ, ಇಲ್ಲ ಅಂದ್ರ ಇಲ್ಲ. ನಾ ಮಾತ್ರ ಎಲ್ಲಿ
ಹಂಗ್ಯಾಕ್ ಮಾಡತ್ತೀನಿ ನಾ ಮರ?
ಅಲ್ಲ, ಇನ್ನೇನ್ ತರ ಬಂದ್ರ ತರ್ಬಂಗಿಲ್ಲ.
ರೊಕ್ಕ ಹಾಕಿಲ್ಲ ನಾನು.
ಹತ್ತು ಗಾಡಿ ಹತ್ತು.
ಏ ನೀ ಒಬ್ನ ಹಾಕ್ದಂಗ ಮಾಡ್ತೀಯಲ್ಲ ರೊಕ್ಕ. ನಡಿ ನಡಿ.
ಹ್ಮ್ ಬಡ ಬಡ ಬಾ ರಾಜ. ಪಾರ್ಟಿ ಐತು ಏನ್ ಮುಗ್ದತ್ತು ಏನು ಸುಡುಗಾಡ.
ಏ ನಡಿ ಅಮ್ಮ, ರೊಕ್ಕ ಹಾಕಿ ಅದೇ ಹಾಕಿರಂಗಿಲ್ಲ, ನೋಡಿ ಬಿಡು ನಡಿ.
ಎಲ್ಲ ದನ ತಿನ್ನೋರು ಅದಾರಲ್ಲಿ.
ಐತೇನಿಲ್ಲ ಇದ್ರ ತಿನ್.
ಏನಾತು?
ಏನ್ ಮಾಡತ್ತೀರಿ?
ಹಾ ಹಾಗೆ ಮಾಡ್ರಿ,
ಹಾ
ಖಾಲಿ ಎಲ್ಲ ಖಾಲಿ ಖಾಲಿ.
ಎಲ್ಲ ಖಾಲಿ ಆತ ನೋಡ್ ರಾಜ, ಏನ್ ಮಾಡ್ತಿ? ಬರ್ರ, ನಿನಗೆ ಹೇಳಿದೇನ.
ಏನ್ ಮಾಡ್ಲಿ ಮತ್ತೆ? ಎಡಕ್ ಬಂದ್ರ ಹಂಗ ಬರ್ಲ್ಯಾ? ಎಡಕ್ ಕುಂದ್ರಲಾರ್ದ
ರೊಕ್ಕ ಕೊಡೋರ ನಾವಾದ್ವಿ, ತಿನ್ನೋರ ಅವ್ರ ಆದ್ರ.
ಏನ್ ಮಾಡಾಕ ಆಗಂಗಿಲ್ಲ ಪಾಪ. ಇದೊಂದ್ಸಲ ತಿನ್ಲಿ, ಮುಂದಿನ ಸಲ ಅವ್ರಿಗೂ ಬಂದಿರ್ತೈತಲ್ಲ, ಅವ್ರನ್ನ ಬಿಟ್ಟು ಬಂದ್ ನಾವ್ ತಿನ್ನೋಣಂತ. ಮತ್ತೇನ್ ಮಾಡಾಕೈತಿ ಹೇಳಿ ಈಗ?
ಎಲ್ಲ ಖಾಲಿ ಖಾಲಿ, ಜಾಲಿ ಜಾಲಿ.